At news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಅಲ್ತಾಫ್ ಬಿಳಗುಳ. ವೀಕ್ಷಕರೇ, ಇವತ್ತು ನಾವು ಒಂದು ಒಂದು ಸ್ಪೆಷಲ್ ಒಂದು ಡಿಸ್ಕಷನ್ ಮಾಡಕ್ ಹೊರಟಿದ್ದೀವಿ. ಈ ಒಂದು ಚರ್ಚೆಯಲ್ಲಿ ನನ್ನ ಜೊತೆಯಲ್ಲಿ ಇವತ್ತು ದಾವೂದ್ರವರು ಇದ್ದಾರೆ. ನಾವಿವತ್ತು ಚರ್ಚೆ ಮಾಡೋಕ್ಕೆ ಹೊರಟಿರುವಂಥ ವಿಷಯ ಏನು ಅಂತ ಹೇಳಿದ್ರೆ ಬಿಗ್ ಬಾಸ್. ಈ ಬಿಗ್ ಬಾಸ್ ಅನ್ನುವಂಥ ಈ ಒಂದು ಸೀಸನ್ ನಡೀತಾ ಇದೆ, ಏನು ಸೀಸನ್ ಹನ್ನೆರಡು. ಇದರಲ್ಲಿ ಮೊನ್ನೆ ಶನಿವಾರ ಮತ್ತು ಭಾನುವಾರ ಎಪಿಸೋಡ್ನಲ್ಲಿ ನಡೆದಂಥ ಏನು ಕಿಚ್ಚನ ಪಂಚಾಯತ್, ಆ ವಿಷಯದಲ್ಲಿ ಆ, ಏನು ಕಿಚ್ಚನ ಪಂಚಾಯತ್ ಸರಿ ಆಯ್ತಾ ಅಥವಾ ಸರಿ ಆಗ್ಬೇಕಿತ್ತಾ, ಎಲ್ಲಿ ಅವರು ತಪ್ಪಾಯ್ತು, ಯಾರ ಪರವಹಿಸಿದ್ರು, ಯಾರಿಗೆ ಸುಖ ಸುಮ್ಮನೆ ಬೈದ್ರು, ಅಥವಾ ಯಾರನ್ನ ಆ, ಮೇಲೆ ಎತ್ತಿದ್ರು ಅಥವಾ ಯಾರನ್ನ ಕೆಳಗೆ ಮಾಡಿ ಮಾತಾಡಿದ್ರು ಅನ್ನೋ ಬಗ್ಗೆ ನಾವು ಚರ್ಚೆ ಮಾಡೋಣ. ಈ ಚರ್ಚೆಗೆ ಇವತ್ತು ನನ್ನ ಜೊತೆಲಿ ಸಾಥ್ ಕೊಡ್ತಾ ಇದ್ದಾರೆ ನಮ್ಮ ದಾವೂದ್ರವರು.
ನಮಸ್ತೆ. ಈಗ ನಮ್ಮ ಏನು ಕನ್ನಡ ಬಿಗ್ ಬಾಸ್ ಏನಿದೆ ಐವತ್ತು ಸಂಚಿಕೆಗಳನ್ನ ದಾಟಿ ಮುಂದೆ ಹೋಗ್ತಾ ಇದೆ. ಒಂದಿಷ್ಟು ಅದರಲ್ಲಿರುವಂತಹ ಲೋಪದೋಷಗಳು ಏನಿದೆ ಅದನ್ನ ಒಂದಿಷ್ಟು ಚರ್ಚೆ ಮಾಡ್ಕೊಂಡು ಹೋಗೋಣ ಅಂತ ಅಷ್ಟೇ. ಆ, ನಮ್ಮ ವೀಕ್ಷಕರಿಗೆ ಯಾರೆಲ್ಲ ಇದರಲ್ಲಿ ಇಷ್ಟ ಆಗಿದ್ದಾರೆ ದಯವಿಟ್ಟು ಅವ್ರ ಹೆಸರನ್ನ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಅಲ್ತಾಫ್ ಭಾಯ್ ಅವರು ಕೂಡ ಒಂದಿಷ್ಟು ಮಾತಾಡಿ ಅದ್ರ ಬಗ್ಗೆಯಲ್ಲಿ.
ಈ ಒಂದು ಬಿಗ್ ಬಾಸ್ ಸೀಸನ್ ನ ಕಂಟಿನ್ಯೂ ಆಗಿ ವಾಚ್ ಮಾಡ್ಕೊಂಡು ಬರ್ತಾ ಇರೋ ನಾನು. ಈ ಒಂದೇನು ಐವತ್ತನೇ ದಿನದ ಹತ್ರ ಏನು ಸಾಗ್ತಾ ಇರುವಂತ ಈ ಬಿಗ್ ಬಾಸ್, ಇದರಲ್ಲಿ ತುಂಬಾ ಡಿಫ್ರೆಂಟ್ಗಳು ನೋಡ್ತಾ ಇದ್ವಿ. ಈ ಪ್ರತಿಯೊಬ್ಬರು ಕೂಡ ಈ ವಾರದ ಐದು ದಿನ ಏನ್ ನೋಡದೆ ಹೋದ್ರು ಕೂಡ ಕಿಚ್ಚನ ಪಂಚಾಯತ್ ನಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ನೋಡ್ತಾರೆ. ಅಲ್ಲಿ ನೋಡುವಾಗ ನನಗೇನು ಅನ್ಸುತ್ತೆ ಅಂತ ಹೇಳಿದ್ರೆ, ಕೆಲವೊಮ್ಮೆ ಯಾರು ಸುದೀಪ್ ಅವರು ಆ, ನೇರ ನೇರವಾಗಿ ಮಾತಾಡ್ತಾರೆ, ತಪ್ಪುಗಳನ್ನ ಎತ್ತಿ ಹಿಡಿತಾರೆ, ಅಥವಾ ಯಾರಿಗೆ ಏನು ಸಲಹೆ ಕೊಡ್ಬೇಕು ಕೊಡ್ತಾರೆ.
ಇದುವರೆಗೂ ನೋಡಿರುವಂತಹ ಒಂದು ಏನು ಸೀಸನ್ಗಳಲ್ಲಿ ತುಂಬಾ ಚೆನ್ನಾಗಿ ಒಂದು ನ್ಯಾಯವನ್ನ ಒದಗಿಸಿದ್ದಾರೆ. ಇಲ್ಲಿ ಏನೋ ಒಂದಿಷ್ಟು ಸ್ವಲ್ಪ ಎಲ್ಲೋ ಭಯ ಪಡ್ತಾ ಇದ್ದಾರೆ ಅನ್ನುವಂತ
ಭಯ ಪಡ್ತಾ ಇರೋದು ಯಾರಿಗೆ ಅಂತ ಹೇಳಿದ್ರೆ ಅಶ್ವಿನಿ ಅವರಿಗೆ ಭಯ ಪಡ್ತಾ ಇದ್ದಾರೆ ಕಿಚ್ಚ ಸುದೀಪ್ ಅಂತ.
ಅಶ್ವಿನಿ ಅವರಿಗೆ.
ಯಾಕೆ ಭಯ ಪಡ್ತಾ ಇದಾರೆ ಗೊತ್ತಿಲ್ಲ.
ಖಂಡಿತ
ಅಶ್ವಿನಿ ಅವ್ರದ್ದು ಇವರು ತಪ್ಪುಗಳನ್ನ ಸರಿಪಡಿಸ್ಬೇಕು ಅಂತ ಹೇಳಿದ್ರೆ ಅಶ್ವಿನಿ ಅವ್ರ ವಿಷಯ ಅಶ್ವಿನಿ ಅವ್ರ ವಿಷಯಕ್ಕೆ ಬರೋದಾದ್ರೆ ಕನ್ನಡ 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 ಹೋರಾಟಗಾರ್ತಿ ಅಂತ ತಿಳ್ಕೊತಾರೆ.
ಖಂಡಿತ
ಆ ರಘು ಅವರು ಒಂದು ಏನು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ರಘು ಅವರು ಒಳಗೆ ಬರ್ತಾರೆ. ಒಳಗೆ ಬಂದಾಗ ರಘು ಅವರು ಒಂದ್ ಎರಡು ವರ್ಡ್ಗಳನ್ನ ಏನು ಇಂಗ್ಲಿಷ್ ನಲ್ಲಿ ಯೂಸ್ ಮಾಡಿದ ತಕ್ಷಣ ಇವ್ರು ತುಂಬಾ ಕಿರ್ಚಾಡ್ತಾರೆ. ಇಂಗ್ಲಿಷ್ ನಲ್ಲಿ ಮಾತಾಡಬಾರ್ದು, ಕನ್ನಡದಲ್ಲಿ ಮಾತಾಡ್ಬೇಕು ಅಂತ. ಅವರು ಅವರದ್ದು ಕಿರ್ಚಾಡೋ ಆ ಟೈಮಲ್ಲಿ ಇವ್ರು ಮಾತಾಡಿದ ವರ್ಡ್ಸ್ಗಳೆಲ್ಲ ಜಾಸ್ತಿ ಇಂಗ್ಲಿಷೇ ಇತ್ತು.
ಖಂಡಿತ
ಆ ಆ ನಂತರ ಆ ವಾರದ ಏನು ಏನು ಕಿಚನ್ ಪಂಚಾಯತ್ ಆಯ್ತು, ಅಲ್ಲಿ ಇವರು ಆ ಇಂಗ್ಲಿಷ್ ವರ್ಡ್ ಬಗ್ಗೆ ದೊಡ್ಡ ಮಟ್ಟದ ಏನು ಚರ್ಚೆ ಮಾಡ್ಲಿಲ್ಲ. ಇವರು ದೊಡ್ಡ ಮಟ್ಟದ ಏನು ಚರ್ಚೆ ಮಾಡ್ಲಿಲ್ಲ.
ಹಾ
ಎಲ್ಲೋ ಭಯಪಟ್ಟಿದ್ದಾರೆ ಸುದೀಪ್ ಅಂತ ಅನಿಸ್ತಾ ಅವರು
ಖಂಡಿತವಾಗಿ. ಯಾಕಂತಂದ್ರೆ ಆ, ನಮ್ಮ ಜಾಹ್ನವಿ ಅವರು ಅದ್ರ ಜೊತೆಲಿ ಅಶ್ವಿನಿ ಅವರು ಮಾಡಿರುವಂತ ಒಂದೊಂದು ಕೆಲಸಗಳಿದೆಯಲ್ಲ, ಕಿತಾಪತಿಗಳು, ಅದು ಸುದೀಪ್ ಸರ್ ನಾವ್ ಯಾವಾಗ್ಲೂ ಅಷ್ಟೇ ಈ ಒಂದು ಕಾರ್ಯಕ್ರಮ ಶನಿವಾರ ಬರುತ್ತೆ ಅಂದಾಗ ಈ ಈ ವಾರದಲ್ಲಿ ಅವ್ರಿಗಂತೂ ಬೈಗಳ ಪಕ್ಕ, ಆ ಯಾರಾದ್ರೂ ಒಬ್ರು ಹೊರಗೆ ಹೋಗ್ತಾರೆ ಅಂತ ಒಂದು ಮನ್ಸಲ್ಲಿ ಆಗ್ತಾ ಇತ್ತು.
ಕಿತಾಪತಿಗಳು. ಹ್ಮ್
ಆದ್ರೆ ಅಲ್ಲೆಲ್ಲೋ ನಾವು ಸುದೀಪ್ ಸರ್ ಎಡುತ್ತಾ ಇದ್ದಾರೆ ಅಂತ ಕಾಣಿಸ್ತಾ ಇದೆ.
ಈ ಈ ವಾರದ ಏನು ಪಂಚಾಯತಿ ಏನ್ ನಡೀತು ಅದರಲ್ಲಿ ರಕ್ಷಿತಾ ಮತ್ತು ಗಿಲ್ಲಿಗೆ ತುಂಬಾ ಕ್ಲಾಸ್ ತಗೊಂಡಿದ್ರು. ಸರಿ, ಅವ್ರು ತಗೊಳ್ಬೇಕಾಗಿದ್ದೇ ಮಾಡ್ಬೇಕಾಗಿದ್ದೆ. ಯಾಕೆಂತ ಹೇಳಿದ್ರೆ ಗಿಲ್ಲಿ ಏನು ಸ್ವಲ್ಪ ಓವರ್ ಆದ್ರೂ ಕೂಡ ಗಿಲ್ಲಿ ಅವರೇನು ರಕ್ಷಿತನ್ಗೆ ಏನು ಬ್ರೈನ್ ವಾಶ್ ಮಾಡಿ ಏನು ಮಾಡಿ ಕಳಿಸ್ಲಿಲ್ಲ.
ಸ್ವಲ್ಪ ಗಿಲ್ಲಿದು ಸ್ವಲ್ಪ ಅತಿಯಾಗಿ
ಇವನು ಹುಚ್ಚಾಟಕ್ಕೆ ಏನು ಒಳಗೆ ಮಾಡ್ತಾ ಇದ್ದ, ಅಲ್ಲಿಂದ ಏನು ರಕ್ಷಿತಾ ಬಂದು ಪದೇ ಪದೇ ಗಿಲ್ಲಿ ನೋಡ್ತಾ ಇದ್ದಲ್ಲ, ಅದೇನು ಹೈಲೈಟ್ ಆಯ್ತು ಅಂತ ಹೇಳಿದ್ರೆ, ಗಿಲ್ಲಿ ಏನೋ ಹಿಂಟ್ ಕೊಡ್ತಾ ಇದ್ದಾರೆ, ಆ ರಕ್ಷಿತಾ ಅದ್ರ ತರ ಅವ್ರು ಮಾಡ್ತಾ ಇದ್ದಾರೆ ಅಂತ ಆಗ್ಬಿಡ್ತು.
ನೋಡಿದ್ದು ಅಲ್ಲಿ ಮ್ಯಾಚ್ ಆಯ್ತು,
ಅದು ಅವರಿಗೆ ಕ್ಲಾಸ್ ತಗೊಂಡು ತುಂಬಾ ಇಷ್ಟ ಆಯ್ತು.
ಮುಂದುವರ್ಸ್ತಾ ಇದಾರೆ.
ಆದ್ರೆ ಈ ವಾರದಲ್ಲಿ ಸೂಕ್ಷ್ಮವಾಗಿ ಗಮನಿಸಿದ್ರೆ, ಆ ಒಂದು ವಾರದ ಎಂಡಲ್ಲಿ ಏನೋ ಕಳಪೆ ಮತ್ತು ಉತ್ತಮ ಅಂತ ಬರುತ್ತೆ. ಆ ಉತ್ತಮ ಕಳಪೆ ಅಂತ ಬಂದಾಗ ಕಳಪೆನ ಯಾರು ಮಾಳುಗೆ ಕೊಡ್ಬೇಕು ಅಂತ ದೊಡ್ಡ ಮಟ್ಟದ ಪ್ಲಾನ್ ನಡೆಯುತ್ತೆ ಅಲ್ಲಿ.
ಹ್ಮ್ ಹೌದು, ಅದ್ರ ಏನು ಇಲ್ಲ, ಏನು ಮಾತಾಡೇ ಇಲ್ಲ.
ಅದ್ರ ಬಗ್ಗೆ ಕಿಚ್ಚ ಸುದೀಪ್ ಮಾತಾಡ್ಲೇ ಇಲ್ಲ.
ನಾವಲ್ಲಿ ಕಾಯ್ತಾ ಇದೀವಿ, ಖಂಡಿತವಾಗಿಯೂ ಇದ್ರ ಬಗ್ಗೆ ಇವ್ರು ಮಾತಾ, ಯಾಕಂದ್ರೆ ಧ್ರುವ ಅಂತ ಹೇಳ್ತಾ ಇದಾರೆ, ನಾವ್ ಯಾರ ಹೆಸರನ್ನ ಹೇಳ್ತೀವಿ ಅದೇ ಹೆಸರು ಕಂಟಿನ್ಯೂ ಆಗುತ್ತೆ.
ಹ್ಮ್ ಹಾ
ದಯ ನಾವು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಆ ಹೆಸರು ಹೇಳೋಣ ಅಂತ. ಅದು ನೋಡಿದ್ರೆ ಪ್ಲಾನಿಂಗ್ ಅಲ್ಲಿ ಹೋದಂಗೆ ಆಯ್ತು, ಮಾತಾಡಿಲ್ಲ.
ಅದು ಏನು ಮಾತಾಡ್ಲಿಲ್ಲ ಅವರಿಗೆ. ಅವ್ರು ಸುಮ್ಮನೆ ಹೇಳಿದ್ರು ನೀವು ಪ್ಲಾನ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರು, ಅಲ್ಲಿಗೆ ಮುಗಿದೋಯ್ತು.
ಹಾ, ಇಲ್ಲಿ ನೋಡಿದ್ರೆ ಗಿಲ್ಲಿ ರಕ್ಷಿತಾ ಇವರಿಬ್ರು ಮಾಡಿದ ದೊಡ್ಡ ವಿಚಾರನೇ ಅಲ್ಲ.
ಹಾ
ಯಾಕಂತಂದ್ರೆ ಸ್ಟಾರ್ಟಿಂಗ್ ಡೇ ಒನ್ ಇಂದ ಹಿಡಿದು ಇದುವರೆಗೂ ಕೂಡ ಜಾನ್ವಿ ಅಶ್ವಿನಿ ಅವ್ರು ಮಾಡಿದ್ದಂತ ಕೆಲಸಗಳು ಇವ್ರು ಮಾಡಿಲ್ಲ.
ಮಾಡಿಲ್ಲ. ಆದ್ರೂ ಕೂಡ ಇಲ್ಲಿ ವಾಹಿನಿಯವರು ಇರ್ತಾರೆ ಅಂತ ಹೇಳಿದಾಗ ಇವ್ರನ್ನ ದೊಡ್ಡ ವಿಷಯದಲ್ಲಿ ಮಾತಾಡ್ಲಿಲ್ಲ, ದೊಡ್ಡ ದೊಡ್ಡದನ್ನೇನು ಮಾತಾಡ್ಲಿಲ್ಲ. ಆದ್ರೆ ರಕ್ಷಿತಾ ಅದು ಏನು ಸರ್ ನೀವೇ ಹೇಳಿ ಅಂತ ಹೇಳಿದಾಗ ಇವ್ರಿಗೊಂದು ನಗು ಬರುತ್ತೆ. ಅವ್ರು ಹೇಳ್ತಾರೆ ನನಗೆ ಪಿತ್ತ ನೆತ್ತಿಗೆ ಇರುತ್ತೆ.
ಹಾ, ಮಾತ್ರ ಅವರ ಒಂದು ಧೈರ್ಯ, ಅವ್ರ ಧೈರ್ಯಕ್ಕೆ ಮೆಚ್ಚಬೇಕು. ರಕ್ಷಿತಾ ಮಾತಾಡ್ಲಿಕ್ಕೆ ಬರ್ದೇ ಇದ್ರು ಕೂಡ ಅವ್ರು ಯಾವುದೇ ಒಂದು ಸೋಲ್ ಅಂತ ಒಪ್ಕೊಳ್ಳೋದಿಲ್ಲ.
ಆ, ರಕ್ಷಿತಾ ಹೌದು, ಒಪ್ಕೊಳ್ಳೋದಿಲ್ಲ ಅವ್ರು.
ಸುದೀಪ್ ಅವ್ರನ್ನ ಕೇಳ್ತಿದ್ದಾರೆ, ನಿಮ್ಗೆ ಹೆಂಗ್ ಗೊತ್ತಾಯ್ತು ನಾನು ಇದ್ರಲ್ಲಿ ಇದು ಮಾಡಿದೀನಿ ಅಂತ ಹೆಂಗ್ ಗೊತ್ತಾಯ್ತು ಅಂತ ಅವ್ರನ್ನೇ ಉಲ್ಟಾ ಪ್ರಶ್ನೆ ಕೇಳಿ.
ಹೆಂಗ್ ಗೊತ್ತಾಯ್ತು ಅಂತ ಅವ್ರು ಅವ್ರನ್ನ ಉಲ್ಟಾ ಕೇಳ್ತಾರೆ. ಬಟ್ ಅಲ್ಲಿ ಅವ್ರು ಹೇಳ್ತಾರೆ ನನ್ನ ಪಿತ್ತ ನೆತ್ತಿಗೇರಕ್ಕಿಂತ ಮೊದಲು ನೀವು ಆನ್ಸರ್ ಮಾಡಿ ಅಂತ.
ಹಾ
ಆದ್ರೆ ಇಲ್ಲಿ ಜಾನಿ ಅವರಿಗೆ ಏನು ಕಲರ್ಸ್ ಕನ್ನಡವರು ನಿಮ್ಮನ್ನ ಲಿಫ್ಟ್ ಮಾಡ್ತಾರೆ ಅಂತ ಹೇಳಿದ್ದು ಪ್ರಶ್ನೆ ಮಾಡ್ಲಿಲ್ಲ. ಕಳಪೆನ ಇವ್ರು ಪ್ಲಾನ್ ಮಾಡಿದ್ದು ಏನ್ ಮಾತಾಡ್ಲಿಲ್ಲ. ಅದೇ ರೀತಿ ಇವರಿಬ್ರು ಒಂದು ಪ್ಲಾನಿಂಗ್ ಮಾಡ್ತಾರೆ ಡ್ರೆಸ್ಸಿಂಗ್ ರೂಮ್ ಒಳಗೆ ಹೋಗಿ, ಅದನ್ನ ಒಂದು ಕೂಲಾಗಿ ಅವ್ರಿಗೆ ಏನ್ ಮಾಡ್ತಾರೆ ಹೇಳ್ತಾರೆ.
ಹಾ ಅವ್ರಿಗೆ ಹೇಳ್ತಾರೆ ಕೂಲಾಗಿ.
ಅದೇ ಎಲ್ಲಾದ್ರೂ ರಕ್ಷಿತಾ ಏನಾದ್ರು ಆಗಿದ್ದಿದ್ರೆ ಸುದೀಪ್ ಅವ್ರ ವರ್ತನೆ ಹೇಗಿರ್ತಿತ್ತು?
ಅವ್ರು ಬೇರೆ ಬೇರೆ ತರ. ಕಳೆದ ಸೀಸನ್ ಅಲ್ಲಿ ನಾವು ಇವ್ರನ್ನ ಚೈತ್ರನ್ ನೋಡಿದ್ವಿ, ಸುದೀಪ್ ಅವ್ರು ಎಷ್ಟೆಲ್ಲ ಕೂಗಾಡಿದ್ರು, ಅದೇ ತರ ರಕ್ಷಿತ್ ಅವ್ರಿಗೆ ಆಗುವ
ಹಾ ಹೌದೌದೌದು. ಅಶ್ ಆ, ಅದೇ ಅದೇ ಈ ಪಾಯಿಂಟ್ ನೋಡುವಾಗ ಎಲ್ಲ ಅನ್ಸುತ್ತೆ ಅಂತ ಹೇಳಿದ್ರೆ, ಅಶ್ವಿನಿ ಅವರಿಗೆ ಸುದೀಪ್ ಅವ್ರು ಭಯ ಪಡ್ತಾ ಇದ್ದಾರೆ.
ಖಂಡಿತವಾಗಿ ಭಯ ಪಡ್ತಾ ಇದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಇವ್ರು ಭಯ ಪಡ್ತಾ ಎದ್ದು ಕಾಣಿಸ್ತಿದೆ, ಪ್ರತಿ ವಾರದಲ್ಲೂ ಕೂಡ ಕಾಣಿಸ್ತಿದೆ. ಯಾವುದೋ ಒಂದು ವಾರ ಅವರ ತಪ್ಪುಗಳನ್ನ ಎತ್ತಿ ತೋರಿಸಿದ್ರು ಅನ್ನೋದು ಬಿಟ್ರೆ ಪ್ರತಿ ವಾರ ಅಶ್ವಿನಿ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ. ಮತ್ತೆ ಅದು ಸ್ವಯಂ ಘೋಷಿತ ಏನು ರಾಜಮಾತೆ ಅನ್ನೋ ಬಿರುದು ಇಟ್ಕೊಂಡು ಅಲ್ಲಿ ಇಡೀ ಎಲ್ಲರನ್ನ ಡಾಮಿನೇಟ್ ಮಾಡಕ್ ನೋಡ್ತಾ ಇದ್ದಾರೆ, ಎಲ್ಲರನ್ನ ಇವ್ರು ಲೀಡರ್ ಮಾಡಕ್ ನೋಡ್ತಾ ಇದ್ದಾರೆ.
ಹಾ,
ಅಲ್ಲಿ ಇವರ ಆಟದಲ್ಲಿ ಬಲಿಪಾಶ ಆಗ್ತಿರೋದು ಆ, ಏನು ಬಡವನಾಗಿರುವಂತ ಯಾರು ಮಾಳು, ಆ ಗಿಲ್ಲಿ, ರಕ್ಷಿತಾ, ಇವರು ಕಾವ್ಯ, ಸ್ಪಂದನ, ಇವ್ರುಗಳು ಇಲ್ಲಿ ಬಲಿ ಆಗ್ತಾ ಇದ್ದಾರೆ.
ಮಾಳು, ಗಿಲ್ಲಿ, ರಕ್ಷಿತಾ, ಅದು ಬಿಟ್ರೆ ಕಾವ್ಯ ಮತ್ತೆ ಸ್ಪಂದನ.
ಇವರು ಒಂದು ಟೀಮ್ ಕಟ್ಕೊಂಡು ಹೋಗ್ತಾ ಇದ್ದಾರೆ.
ನಮ್ಮ ಗಿಲ್ಲಿ ಅವರು ಪಕ್ಕ, ಅವರು ಅಷ್ಟೇ ರಕ್ಷಿತನು ಅಷ್ಟೇ, ಯಾವುದೇ ಕಾರಣಕ್ಕೂ ಅದು ಅವ್ರ ಕಣ್ಣು ಎಷ್ಟೆಷ್ಟು ದೊಡ್ಡದು ಮಾಡಿದ್ರು ಅಷ್ಟೇ ಎದ್ರೋದೇ ಇಲ್ಲ.
ಹಾ ಅವರಿಬ್ರು ಎದುರೋದಿಲ್ಲ, ಅವ್ರು ಎದುರೋದಿಲ್ಲ, ಅವ್ರವ್ರು ಅವ್ರು ಎದುರೋದಿಲ್ಲ.
ನೋ,
ಅಲ್ಲ, ಅವರಿಬ್ಬರಿಗಿರೋ ಧೈರ್ಯ ಸುದೀಪ್ಗಿಲ್ಲವಲ್ಲ ಅಂತ,
ಅದೇ ಅವ್ರಿಗಿರುವಂತ ಧೈರ್ಯ ನಮ್ಮ ಸುದೀಪ್ ಸರ್ಗಿಲ್ಲ.
ಸುದೀಪ್ ಸರ್ಗಿಲ್ವಲ್ಲ ಅಂತ ಇದೊಂದು ದೊಡ್ಡ ಪ್ರಶ್ನೆ ಇಲ್ಲಿ. ಆದ್ರೂ ಕೂಡ ಈ ವಾರದಲ್ಲಿ ಉತ್ತಮ ತಗೊಂಡಿರೋ ಅಶ್ವಿನಿ ಪರವಾಗಿಲ್ಲ, ತಗೊಳ್ಳಿ, ಅವ್ರೇನೋ ಮಾಡಿದ್ರು ಏನೋ ಮಾಡಿದ್ರು ಉತ್ತಮ ತಗೊಂಡ್ರು.
ಅಲ್ಲಲ್ಲ, ಇಲ್ಲಿ ಯಾರೆಲ್ಲ ಒಬ್ಬ ಅಭ್ಯರ್ಥಿಗಳಾಗಿ ಬಂದಿರ್ತಾರೆ ಅವರು ಒಂದು ಗೆಲುವು ಅವರ ಸ್ವಂತ ಒಂದು ಆಟಕ್ಕೋಸ್ಕರ ಬಂದಿದ್ದಾರೆ ಬಿಟ್ರೆ ಇನ್ನೊಬ್ಬರನ್ನ ಗೆಲ್ಸಕ್ಕೋಸ್ಕರ ಯಾರು ಬಂದಿಲ್ಲ.
ಅಲ್ಲಿ ಅಶ್- ಇಲ್ಲಿ ಸುದೀಪ್ ಅವರು ಮತ್ತೊಂದು ತಪ್ಪುಗಳು ನೋಡಿ, ಇಲ್ಲಿ ಒಂದು ಪ್ಲಾನಿಂಗ್ ಆಗುತ್ತೆ, ಅಂದ್ರೆ ಆ ಒಂದು ಡಿಸ್ಕಷನ್ ಆಗ್ಬೇಕಿತ್ತು, ಯಾರನ್ನ ಸೇವ್ ಮಾಡ್ಬೇಕು, ಯಾರನ್ನ ನಾಮಿನೇಟ್ ಮಾಡ್ಬೇಕು ಅಂತ. ರಕ್ಷಿತ್ ಆಟ ಹಿಡಿದಾರೆ, ಸುದಿ ಅವ್ರನ್ನ ಸೇವ್ ಮಾಡ್ಬೇಕು, ರಕ್ಷ ರಘು ಅವ್ರನ್ನ ಎಲಿಮಿನೇಟ್ಗೆ ನಾಮಿನೇಟ್ ಮಾಡ್ಬೇಕು ಅಂತ ಏನು ಆಟ ಹಿಡಿತಾರೆ.
ಎಲಿಮಿನೇಟ್ ನಾಮಿನೇಟ್
ಇದನ್ನ ಬಂದ್ಬಿಟ್ಟು ಅಶ್ವಿನ್ ಅವ್ರು ಹೇಗೆ ಪೋಟ್ರಿ ಮಾಡ್ತಾರೆ ಅಂತ ಹೇಳಿದ್ರೆ, ರಘು ಅವ್ರನ್ನ ನಾವೆಲ್ಲರೂ ರಘು ಅವ್ರನ್ನ ಹೆಸರಿಟ್ಟು ನೋಡಿರ್ಲಿಲ್ಲ, ಅಶ್ವಿನ್ ರಕ್ಷಿತ್ ಅವರು ಇದನ್ನ ಬೇಕಂತಲೇ ನಿಮ್ಮನ್ನ ತಂದು ಇಲ್ಲಿ ಇಟ್ರು ಇಟ್ರು.
ಅದನ್ನ ತಂದು ಎಲ್ಲರೂ ಮುಂದೆ ಇಟ್ರು.
ಅದನ್ನ ಇವರು ಕೂಲಾಗಿ ಹೇಳಿದ್ರು, ಇಲ್ಲೆಲ್ಲ ಅಶ್ವಿನ್ ಅವರೇ ನೀವು ಈ ರೀತಿ ಮಾಡಬಾರ್ದಿತ್ತು, ಆರಾಮ್ ಅದೇ ಮಾ ಅದೇ ಕೆಲಸನ ರಕ್ಷಿತ ಮಾಡಿದಿದ್ರೆ
ಈಗ ಅದನ್ನು ಅಷ್ಟೇ ಸುದೀಪ್ ಅವರು ಮಾಡಬಾರ್ದು, ರಕ್ಷಿತ ಮಾಡಿದಿದ್ರೆ ಅಥವಾ ಬೇರೆ ಯಾರೋ ಒಂದು ಮಾಡಿದಿದ್ರೆ ಸುದೀಪ್ ಅವರ ವರ್ತನೆ ಹೇಗಿತ್ತು ಅಲ್ವಾ?
ಹೇಗಿರ್ತಿತ್ತು? ಇದು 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 ಪ್ರಶ್ನೆ. ಅಂದ್ರೆ ಇಲ್ಲಿ ಬಿಗ್ ಬಾಸ್ ನೋಡೋ ನಾವೊಬ್ಬ ಬಿಗ್ ಬಾಸ್ ನ ಒಬ್ರು ಅಭಿಮಾನಿಗಾಗಿ, ಅಂದ್ರೆ ಪ್ರತಿಯೊಂದು ಎಪಿಸೋಡ್ ಪ್ರತಿಯೊಂದು ಸೀಸನ್ ನ ನಾವು ನೋಡ್ಕೊಂಡು ಬಂದಿರೋದ್ರಿಂದ ಸುದೀಪ್ ಅವರು ಎಲ್ಲೂ ಕೂಡ ಯಾರಿಗೂ ಈ ರೀತಿ ಆಗಿರ್ಲಿಲ್ಲ.
ಅವ್ರ ಮೇಲೆ ಒಂದು ಭರವಸೆ ಇರುತ್ತೆ.
ಅಶ್ವಿನಿ ಮಾತ್ರ. ಯಾಕಂದ್ರೆ ನಾವು ಪ್ರತಿ ವಾರ ನಾವು ಕಾಯ್ತಾ ಇರ್ತೀವಿ, ಸುದೀಪ್ ಅವ್ರು ಬರ್ತಾರೆ, ಈ ವಾರದ ಇಡೀ ಏನು ಚರ್ಚೆಗಳು ನೋಡ್ತಾರೆ, ಇಲ್ಲಿ ಯಾರ್ದು ಮಿಸ್ಟೇಕ್ ಆಗಿದೆ ಅವರಿಗೆ ಕರೆಕ್ಟಾಗಿ ತಿಳಿ ಹೇಳಿಸ್ತಾರೆ ಅಥವಾ ಅವ್ರ ತಪ್ಪನ್ನ ಇವರು ಸರಿ ಮಾಡಿ ಹೋಗ್ತಾರೆ ಅಂತ. ಬಟ್ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಅಶ್ವಿನ್ ಅವರಿಗೆ ಪ್ರತಿ ವಾರದಲ್ಲಿ ಬಂದಾಗ ಅಶ್ವಿನ್ ಅವರಿಗೆ ಹೇಳೋ ದಾಟಿ ಏನಿರುತ್ತೆ ಸ್ಮೂತ್ ಆಗಿರುತ್ತೆ. ಅದೇ ಬೇರೆ ಇನ್ಯಾರಿಗಾರು ಹೇಳೋ ದಾಟಿ ಏನಾಗುತ್ತೆ ಸ್ವಲ್ಪ ಜಾಸ್ತಿ ಆಗಿರುತ್ತೆ, ಅವ್ರನ್ನ ಏನು ಡಾಮಿನೇಟ್ ಮಾಡುವಂಗೆ, ಅವ್ರನ್ನೊಂದು ಕೀಳ್ ಮಾಡಿ ಮಾತಾಡುವಂಗೆ ಇರುತ್ತೆ.
ಎಲ್ಲರೂ ವೀಕ್ಷಕರು ನೋಡ್ಬೇಕು ಅಂದಾಗ ಅಲ್ಲಿ ಅಭ್ಯರ್ಥಿಗಳು ಯಾರು ಅಂತ ನೋಡಲ್ಲ.
ಹ್ಮ್
ಅಲ್ಲಿ ಫಸ್ಟ್ ಬರೋದು ಸುದೀಪ್ ಅವ್ರ ಹೆಸರು ಒಂದು, ಎರಡನೇದು ಬಿಗ್ ಬಾಸ್ ಅನ್ನೋಂಥ ಟೈಟ್ಲ್.
ಸುದೀಪ್
ಕಳೆದ ಸೀಸನ್ ಅಲ್ಲಿ ಏನ್ ಹೇಳಿದಾರೆ, ನಾನು ಇರೋದಿಲ್ಲ ಬಿಗ್ ಬಾಸ್ ಇಂದ ನಾನು ಹೊರಗೆ ಹೋಗ್ತಾ ಇದ್ದೀನಿ ಅಂತ.
ಇರೋದಿಲ್ಲ ಅಂತ ತುಂಬಾ ಜನಕ್ಕೆ ನಿರಾಸೆ ಕೂಡ ಆಗಿತ್ತು.
ಆವಾಗ ನಿರಾಸನೂ ಆಗಿತ್ತು, ಸಾಕಷ್ಟು ಅಭಿಮಾನಿಗಳು ಬಿಗ್ ಬಾಸ್ ನೋಡೋದೇ ಇಲ್ಲ ಅಂತ ಹೇಳಿದ್ರು. ನಿನ್ನೆ ಕಾಕ್ರೋಚ್ ನಿನ್ನೆ ಎಲಿಮಿನೇಟ್ ಆಗಿದ್ದಾರೆ, ಅದ್ರ ಬಗ್ಗೆ ಎಲ್ಲ ಏನ್ ಹೇಳ್ತೀರಾ?
ಹ್ಮ್ ಖಂಡಿತ ಅವರು ಎಲಿಮಿನೇಟ್ ಆಗ್ಬೇಕಾದಂತ ಅಭ್ಯರ್ಥಿ. ಯಾಕೆಂತ ಹೇಳಿದ್ರೆ, ಯಾವಾಗ ಅವರು ಅಶ್ವಿನಿ ಮತ್ತು ಜಾಹ್ನವಿ ಹಿಂದೆ ಹೋದ್ರು ಅವತ್ತೇ ಅವರ ಏನು ಸಮಾಧಿಗೆ ಅವರೇ ಏನು ಮಣ್ಣು ತಗೊಂಡು ಪ್ರಾರಂಭ ಮಾಡಿದ್ರು.
ಹಾ, ಇದುವರೆಗೂ ಏನಾಯ್ತು, ಜನರ ಓಟ್ ಅವರಿಗೆ ಸಿಕ್ಕಿರ್ಲಿಲ್ಲ ಸರಿಯಾಗಿ.
ಸಿಕ್ಕಿರ್ಲಿಲ್ಲ
ಆದ್ರೆ ಹೋದ ಒಂದು ವಾರದಲ್ಲಿ ಏನಾಯ್ತು, ಚಂದ್ರಪ್ರಭಾ ಅವರ ಒಂದು ಸ್ವಲ್ಪ ಸಣ್ಣ ತಪ್ಪು ಇಲ್ಲಿ ಸುದ್ದಿ ಅವ್ರನ್ನ ಉಳಿಸ್ತು, ಗೊತ್ತಾಯ್ತು
ಮಿಸ್ಟೇಕ್ ಇಂದ. ಈ ಕಾಕ್ರೋಚ್ ಅವರು ಹೋಗೋದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ, ಆ ಗ್ರ್ಯಾಂಡ್ ಫಿನಾಲೆಗೆ ಏನು ಕಾಕ್ರೋಚ್ ಸುದಿ ಏನು ಅದು ವಿನ್ ಆಗ್ತಾರೆ, ವಿನ್ ಆಗೋದಕ್ಕೆ ಮೂಲ ಕಾರಣ ಆಗಿದ್ರು ಮಾಳು.
ಮಾಡು.
ಮಾಡೋರು ಅವರಿಗೋಸ್ಕರ ಒಂದು ಆಟನ ಗೆದ್ದು ಅವ್ರನ್ನ ಫೈನಲ್ಲೇ ಕಳಿಸ್ತಾರೆ. ಆ ಆ ಋಣ ಅವ್ರಿಗೆ ಇರ್ಬೇಕಿತ್ತು.
ಹೌದು, ಖಂಡಿತ. ಹಾ,
ಅವ್ರೇನ್ ಮಾಡುದು ಅಂತ ಹೇಳಿ ಮಾಡುವವ್ರನ್ನ ಯಾವತ್ತೂ ಡೌನ್ ಮಾಡ್ಕೊಂಡ್ ಬಂದ್ರು, ಕೀಳಾಗಿ ನೋಡ್ಕೊಂಡ್ ಬಂದ್ರು. ಈ ಒಂದು ಇದ್ರಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಯಾವಾಗ ಇವರು ನಮ್ಮ ರಕ್ಷಿತ್ ಅವರು ಸುದಿ ಅವ್ರನ್ನ ಸೇವ್ ಮಾಡಿ ಆ ಕಡೆ ಕಳಿಸಿದ ನಂತರ ಆ ಸೆಕೆಂಡ್ ಒಂದು ಮ್ಯಾಚು ಏನು ಇವ್ರು ವಿನ್ ಆಗ್ತಾರೆ. ವಿನ್ ಆದಾಗ ಇವ್ರು ಆಟ ಯಾರು ರಾಶಿಕ್ ಅವರ ಆಟದಿಂದ ಆ ಒಂದು ಕೂಡ ಡ್ರಾ ಆಗ್ತದೆ. ಆಗ ಕ್ಯಾಪ್ಟನ್ ಇಂದ ಮಾಡುವ ಒಂದು ಅವಕಾಶ ಸಿಗುತ್ತೆ. ನೇರವಾಗಿ ನೀವು ಯಾರನ್ನ ನಾಮಿನೇಟ್ ಮಾಡ್ತೀರಾ, ಯಾವ್ದು ಸೇಫ್ ಟೀಮ್ ಅಲ್ಲಿರುವ ಯಾರನ್ನ ಒಬ್ಬ ನೇರವಾಗಿ ಯಾರನ್ನ ನಾಮಿನೇಟ್ ಮಾಡ್ತೀರಾ ಅಂದಾಗ ಇವ್ರು ನೇರವಾಗಿ ಸುದಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಆ ಸುದಿ ಅವ್ರನ್ನ ನಾಮಿನೇಟ್ ಮಾಡೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಇವ್ರು ನೇರವಾಗಿ ಮನೆ ಹೋಗ್ತಾರೆ. ಇಲ್ಲಿ ರಕ್ಷಿತನ ಎಲ್ಲರೂ ದೂರ್ತಾ ಇದ್ದಾರೆ. ರಕ್ಷಿತಾ ಏನು ಆ ರಘು ಅವ್ರನ್ನ ಇದು ಮಾಡಿದ್ರು ತಪ್ಪು ಅಂತ, ಮತ್ತೆ ಸುದಿ ಅವ್ರನ್ನ ವೀಕ್ ಕ್ಯಾಂಡಿಡೇಟ್ ನ ಏನು ಸೇಮ್.
ರಘು ಅವ್ರನ್ನ ತಗೊ ಹೆಸರು ಹೇಳಿದ್ದು ತಪ್ಪು ಅಂತ
ಇಲ್ಲಿ ನಾವು ಈ ರೀತಿ ನೋಡಕ್ ಹೋದ್ರೆ ರಕ್ಷಿತದು ಮೈಂಡ್ ಗೇಮ್ ಅಂತ ಹೇಳ್ಬೋದು. ಆ ವೀಕ್ ಕ್ಯಾಂಡಿಡೇಟ್ ಆಗಿರೋ ಸುದಿಯನ್ನ ಸೇಫ್ ಮಾಡಿ ಎಲ್ಲಿ ಕಳಿಸಿದ್ರು, ಅಲ್ಲಿ ಕಳಿಸಿದ್ರು.
ಹೊರ ಸ್ಟ್ರಾಂಗ್
ಅಲ್ಲಿಂದಾಗಿ ಅದರಿಂದಾಗಿ ಏನಾಯ್ತು, ಮಾಡುವವರು ಅವ್ರನ್ನೇ ನೇರವಾಗಿ ನಾಮಿನೇಟ್ ಮಾಡಿದ್ರು, ಸುದಿ ಹೊರಗಡೆ. ಸೆಕೆಂಡ್ ಒನ್ ರಘು ಅವರು ಸ್ಟ್ರಾಂಗ್ ಇರೋ ರಘು ಅವ್ರನ್ನ ವೀಕ್ ಅಂತ ಹೇಳಿ ಎಲ್ಲಿ ಮಾಡಿ ಎಲ್ಲಿ ಕಳಿಸಿದ್ರು, ಆ ನಾಮಿನೇಟ್ ನಾಮಿನೇಟ್ ಟೀಮಿಗೆ ಕಳಿಸಿದ್ರು.
ಸ್ಟ್ರಾಂಗ್ ನಾಮಿನೇಟೆಡ್
ಆ ಟೀಮಿಗೆ ಒಂದು ಕ್ಯಾಪ್ಟನ್ ಕ್ಯಾಪ್ಟನ್ಸಿ ಅವಕಾಶ ಸಿಗದ ಕ್ಯಾಪ್ಟನ್ ಆಗಿದ್ದು ರಘು.
ರಘು.
ಅಂದ್ರೆ ರಕ್ಷಿತ್ ಅವರ ಕೆಲವೊಂದು ಏನು ತಪ್ಪುವಾಗಿ ನಮಗೆ ಕಂಡಿದ್ರು ಕೂಡ ಅಲ್ಲಿ ಒಂದು ನಿರ್ಧಾರಗಳು ಫೈನಲಿ ಬಂದಾಗ
ಹಾ ಈಗ ಖಂಡಿತವಾಗಿ ಈಗ ಅಲ್ಲಿ ಏನಂದ್ರೆ ಒಬ್ರನ್ನ ಸೋಲ್ಸ್ಬೇಕಂದಾಗ ನಾವ್ ಯಾರು ಟಫ್ ಆಗಿರ್ತಾರೆ ಅವ್ರನ್ನೇ ನಾವು ಫಸ್ಟ್ ಬಲಿಪ್ ಮಾಡ್ಬೇಕು, ಆವಾಗ್ಲೇ ನಾವು ಮುಂದೆ ಹೋಗಕ್ ಸಾಧ್ಯ.
ಚೂಸ್ ಮಾಡಬೇಕು. ಹಾ, ಖಂಡಿತ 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 ಖಂಡಿತ. ಅದೇ
ಹಾಗಾಗಿ ಇವ್ರು ಮಾಡಿದ ಒಂದು ಇದ್ರಲ್ಲಿ ಸರಿ ಇದೆ.
ಒಂದು ವಿಧದಲ್ಲಿ ಒಂದು ವಿಧದಲ್ಲಿ ಇವ್ರು ಮಾಡಿದ್ರಿಂದ ಕಾಕ್ರೋಚ್ ಸುಧಿ ಹೊರಗೆ ಹೋದ್ರು, ರಘು ಅವರು ಕ್ಯಾಪ್ಟನ್ಸಿ ಆದ್ರು. ಒಂದು ವಾರದ ಇವರು ಏನಿತ್ತು ಎಲಿಮೆಂಟ್ ಇಂದ ಇವರು ಬಚಾವಾಗ ಸಾಧ್ಯತೆ ಇವರಿಗೆ ಸಿಕ್ತು.
ಹಾ
ಆದ್ರೆ ರಕ್ಷಿತಾ ಮತ್ತು ಇವರು ಆಟಗಾರರ ವಿಷಯ ಏನು ಇದ್ರು ಕೂಡ ಸುದೀಪ್ ಅವ್ರು ಮಾಡಿದ್ ಸರಿನಾ ಅನ್ನುವಂಥ ಪ್ರಶ್ನೆ ಅಷ್ಟೇ.
ಹಾ ಅದೇ ನಾನು ಹೇಳ್ತಿರೋದು, ಸಾಧಾರಣವಾಗಿ ಎಲ್ಲಾ ವೀಕ್ಷಕರಿಗೂ ಅಶ್ವಿನಿ ಹೊರಗೆ ಹೋಗ್ಬೇಕು ಅನ್ನೋಂಥ ಅಭಿಪ್ರಾಯ ಇದೆ.
ಹಂಡ್ರೆಡ್ ಪರ್ಸೆಂಟ್
ಆದ್ರೂ ಅವ್ರು ಹೆಂಗ್ ಉಳ್ಕೋತಿದ್ದಾರೆ, ಒಂದು ನಗು ಮುಖ ಕೂಡ ಅವರಲ್ಲಿ ಕಾಣಿಸಿಲ್ಲ.
ಇಲ್ಲ, ಸಾಧ್ಯ ಇಲ್ಲ.
ಇದಕ್ಕಿಂತ ಮುಂಚೆ ಇದ್ದಂತ ಇವರು ನಮ್ಮ ಮಂಜು ಭಾಷಿಣಿ ಅವರು ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ರು.
ಮಂಜು ಭಾಷಿಣಿ, ಹೌದೌದೌದು
ಕೆಲವೊಬ್ರು ಅವರ ಲಕ್ಕಿಂದ ಉಳ್ಕೊಂಡಿದ್ದಾರೆ ಬಿಟ್ರೆ ಆ ತುಂಬಾ ಜನ ಜನಗಳಿಗೆ ಇಷ್ಟನೇ ಇಲ್ದಿದ್ದಂತೂ.
ಹೌದೌದೌದೌದು. ಈ ಅಭಿ ಅಂತವರೆಲ್ಲ ಲಕ್ಕಿಂದನೇ ಉಳ್ಕೊಂಡಿರೋದಲ್ಲಿ, ಅವ್ರಿಗೇನು ಆಟ ಆಡಿ ಏನಲ್ಲ, ಲಕ್ಕಿಂದ ಉಳ್ಕೊಂಡಿದ್ರು.
ಹಾ
ಬಟ್ ಈ ಒಂದು ಸೀಸನ್ ಅಲ್ಲಿ ಆ, ಇನ್ನೊಂದು ಜೋಡಿ ಸ್ಪೆಷಲ್ ಆಗಿ ಕಾಣಿಸುತ್ತೆ, ಯಾವ್ದು ಅಂತ ಹೇಳಿ ಗಿಲ್ಲಿ ಮತ್ತು ರಘು.
ಕಾವ್ಯ ಖಂಡಿತವಾಗಿ ಎಲ್ಲರೂ ಈ ಬಿಗ್ ಬಾಸ್ ನೋಡ್ತಾ ಇರೋದೇ ಗಿಲ್ಲಿ, ಕಾವ್ಯ ಮತ್ತೆ ರಕ್ಷಿತನಿಗೋಸ್ಕರ.
ರಕ್ಷಿತಾ ಮತ್ತು ಗಿಲ್ಲಿ ಮತ್ತು ರಘುನ ಒಂದು ಜೋಡಿ.
ಆ ರಘು ಜೋಡಿ. ಗಿಲ್ಲಿ ಯಾವಾಗ ನೋಡಿದ್ರು ಇವ್ರ ಮೈ ಮೇಲೆ ಬೀಳ್ಕೊಳ್ಳೋದು ಅಥವಾ
ಗಿಲ್ಲಿಯ ಸ್ವಭಾವಕ್ಕೂ ರಘು ಸ್ವಭಾವಕ್ಕೂ ಡಿಫ್ರೆಂಟ್ ಇದೆ. ತುಂಬಾ ರಫ್, ತುಂಬಾ ಖಡಕ್ ವ್ಯಕ್ತಿ. ಈ ಗಿಲ್ಲಿ ಮಾಡೋ ತರಲೆಗಳಿಗೆ ರಘು ಯಾವ ರೀತಿ ಇರ್ತಾರೆ ಅಂತ ಹೇಳಿ ಒಂದು ಕಂಟ್ರೋಲ್ ಮಾಡ್ಕೊಂಡು ಇರ್ತಾರೆ. ಕ್ಯಾಮರಾ ಒಂದ್ ವೇಳೆ ಆಫ್ ಆದ್ರೆ ಗಿಲ್ಲಿ ಕಾಣಿಗೆ ಕಾಣಿಸೋದಿಲ್ಲ, ಆ ಒಂದು ಪರಿಸ್ಥಿತಿ ಬಂದ್ಬಿಡ್ತದೆ ಹಂಡ್ರೆಡ್ ಪರ್ಸೆಂಟ್.
ಖಂಡಿತವಾಗಿ ಆ ಗಿಲ್ಲಿ ಅವರ ಒಂದೊಂದು ತುಂಟಾಟಗಳು ನೋಡಿದ್ರೆ ರಘು ಜೊತೆ ಆ, ಧೈರ್ಯ ಬೇಕು.
ಹ್ಮ್ ಹ್ಮ್
ಮಾಳೋರು ಕ್ಯಾಪ್ಟನ್ ಇದ್ದಾಗ ಎರಡೆರಡು ಬಾಕ್ಸ್ ಹಾಲ್ ತಗೊಂಡು ಕದ್ದು ಕುಡ್ದಿಯಾರ.
ಕ್ಯಾಪ್ಟನ್ಸಿ ಆದಾಗ ಕದ್ದು ಕೊಟ್ಟೆ, ಅದು ಪ್ರಶ್ನೆ ಆಗ್ಲಿಲ್ಲ.
ಅದಕ್ಕೂ ಕೂಡ ನಮ್ಮ ಸುದೀಪ್ ಅವ್ರು ಏನು ಮಾತಾಡಿಲ್ಲ.
ಅದು ಬೇರೆ ಯಾರು ಇದ್ರೆ ತುಂಬಾ ಕ್ಲಾಸ್ ತಗೊಂಡು ಅವರಿಗೆ ಪಿತ್ತಲ ನೆತ್ತಿಗೆ ಇರ್ತಾ ಇತ್ತು ಅವಾಗ.
ಆ
ಬೇರೆಯವರಾಗಿದ್ರೆ ಪಿತ್ತ ನೆತ್ತಿಗೆ ಇರ್ತಿತ್ತು. ಅದೇ ಅಶ್ವಿನಿ ಅವ್ರ ಟೀಮಿಗೆ ಮಾತ್ರ ಪಿತ್ತ ನೆತ್ತಿಗೆ ಇರಲ್ಲ, ಅದು ದೊಡ್ಡ ಸಮಸ್ಯೆ.
ನಿನ್ನೆ ಸುದ್ದಿ ಅವ್ರು ಹೋಗಿದ್ದು ನಿಮ್ಗೆ ಪರವಾಗಿಲ್ಲ ಅನ್ಸ್ತಿದೆ, ಹೋಗ್ಲೇಬೇಕಿತ್ತು.
ಹೋಗ್ಲೇಬೇಕಿತ್ತು ಅವರು.
ಆದ್ರೂ ಬೇರೆಯವ್ರು ಇದ್ರಲ್ಲ,
ನೋಡಿ, ಅವರು ಸುದಿಯವರು ಹೋದ್ಮೇಲೆ ಆ ವೇದಿಕೆಗೆ ಬರ್ತಾರೆ. ವೇದಿಕೆಗೆ ಬಂದಾಗ ಸುದಿಯವರ ಮಿಸ್ಸಸ್ ಅನ್ನು ವೇದಿಕೆಗೆ ಸುದೀಪ್ ಅವರು ಕರೆದಾಗ ಕೇಳ್ತಾರೆ, ಏನಾಯ್ತು, ಏನಕ್ಕೆ ಇವರು ಹೊರಗಡೆ ಬಂದವರು? ಕೊನೆ ಒಂದೇ ಮಾತು ಹೇಳಿದ್ರು, ಇವರು ಅಶ್ವಿನಿ ಮತ್ತು ಜಾನಿ ಅವರ ಸ್ನೇಹ ಸ್ವಲ್ಪ ಕಮ್ಮಿ ಮಾಡಿದಿದ್ರೆ ಉಳಿತಾ ಇದ್ರು ಅಂತ.
ಅವ್ರು ಹೇಳಿದ್ದು ಅದೇ. ಎಲ್ಲ ಉಗ್ರ ಮಂಜು ಅವರ ಒಂದು ಸ್ಥಾನನ ಸುದ್ದಿ ಅವರು ನೋಡ್ತಾ ಇದ್ವಿ,
ಅಷ್ಟೇ ಸಾಕಿತ್ತು. ನೋಡ್ತಾ ಇದ್ವಿ, ಅದು ಆಗ್ಲಿಲ್ಲ.
ಆಗ್ಲಿಲ್ಲ. ಅಲ್ಲಿ ಅರ್ಧಕ್ಕೆ
ಸರಿಯಾದ ನಿರ್ಧಾರ ಇತ್ತು, ಅವ್ರು ಹೋಗಿದ್ರು ಸರಿಯಾಗಿತ್ತು, ಕಂಪ್ಲೀಟ್ ಮಾಡಿ ಹೊರಗಡೆ ಬಂದ್ರು ಅಷ್ಟೇ.
ಐವತ್ತು ದಿನ ಅಂತೂ ಕಂಪ್ಲೀಟ್ ಮಾಡಿದ್ರು, ಹೊರಗಡೆ ಬಂದ್ರು. ಆದ್ರೂ ಅಲ್ಲಿ ಬೇರೆ ಅಭ್ಯರ್ಥಿಗಳು ಇದ್ರಲ್ಲ, ಕಂಟೆಸ್ಟೆಂಟ್ಗಳು, ಆ ಧ್ರುವಂತ್ ಆಗಿರ್ಲಿ ಅಥವಾ ರಾಶಿಕಾ ಆಗಿರ್ಲಿ, ರಿಷಾ ಆಗಿರ್ಲಿ, ತುಂಬಾ ನಮ್ಗೆ ನೋಡೋದೇ ಬೇಡ ಅನ್ಸ್ತಾ ಇದೆ.
ಹೌದೌದು, ಅಷ್ಟೊಂದು ಕೆಟ್ಟ ವರ್ತನೆಗಳನ್ನ ಮಾಡ್ತಾ ಇರುವಂತದ್ದು ಅವರ ಮಾತುಗಳು.
ಆ ರಾಶಿಕಾ ಅಂತೂ
ಇದೇ ಧ್ರುವ ಅಂತ ಮೊದಲನೇ ಒಂದು ಎರಡು ವಾರದಲ್ಲಿ ಯಾರು ರಾಶಿಕ ರಕ್ಷಿತಾನ ಈಗ ಇಟ್ಕೊಂಡು ಗುಬ್ಬಚ್ಚ ಮರಿ ತರ ಇಟ್ಕೊಂಡು ತಂಗಿ ತಂಗಿ ಅನ್ಕೊಂಡು ಇದ್ದಕ್ಕಿದ್ದಾಗೆ ಅವ್ರ ವರ್ತನೆ ಚೇಂಜ್ ಆಯ್ತು.
ಆ ತಂಗಿ ತಂಗಿಯಮ್ಮ
ಅವ್ರ
ಅವರು ಹತ್ರ ಬಂದ ತಕ್ಷಣ ತಂಗಿ ಬಾ ತಂಗಿ, ಅಥವಾ ಮುದ್ದಿನ ತಂಗಿ ತವರಿಗೆ ಬಾ ತಂಗಿ ಎಲ್ಲ ಮಾಡ್ತಿದ್ರು.
ಹಾ ಹಾ, ಎಲ್ಲ ಮಾಡ್ತಾ ಇದ್ರು,
ಅವ್ರು ಹಿಂಗ್ ತಿಂದ ತಕ್ಷಣ ಅವ್ರ ಬಗ್ಗೆ ದೂರ್ತಾ ದೂರ್ತಾ
ಉಲ್ಟಾ ಮಾಡ್ತಾ ಇದ್ರು. ಮುಂದಿನ ವಾರದ ಏನು ಕಿಚನ್ ಚ ಏನು ಪಂಚಾಯತಿ ನಡೆಯುತ್ತೆ, ಅವ್ರು ಸ್ವಲ್ಪ ಎಲ್ಲಾನು ಅನಲೈಸ್ ಮಾಡಿ ಆ ಕೂಲಂಕಷವಾಗಿ ತಪ್ಪು ಅನ್ನೋರಿಗೆ ತಪ್ಪೇ, ಅವನಿಗೆ ಯಾವ ರೀತಿ ಮೊನ್ನೆ ಸುದಿ ಅವರಿಗೆ ರಕ್ಷಿತಾಗ ಮಾತಾಡಿದ್ರಿ, ಗಿಲ್ಲಿಗೆ ಮಾತಾಡಿದ್ರಿ, ಅದೇ ರೀತಿ ಅವ್ರಿಗೆ ಮಾತಾಡಿ, ಆ ಯಾರು ಚೆನ್ನಾಗಿ ಮಾತಾಡೋರಿಗೆ ನಿಮ್ಮ ಪ್ರೋತ್ಸಾಹ ಏನು ಕಿಚನ್ ಚಪ್ಪಾಳೆ ಇರ್ಬೋದು ಅಥವಾ ಅವರಿಗೆ ಒಂದು ಪ್ರೋತ್ಸಾಹ ನೋಡಿ ನೋಡಿ ಅದೆಲ್ಲ ಮಾಡಿ.
ಹಾ ಹಾ
ಬಟ್ ತಪ್ಪು ಮಾಡಿದ್ರೆ ತಪ್ಪು ಮಾಡ. ಅಶ್ವಿನಿ ಖಂಡಿತವಾಗ್ಲೂ ಈ ವಾರದಲ್ಲೂ ಕೂಡ ತಪ್ಪು ಮಾಡೇ ಮಾಡ್ತಾರೆ ಅವರು. ಅವರೇನು ಸಾಚ ಏನೋ ಅಲ್ಲ, ಅವರು ಅವರ ನಾಲಿಗೆ ಕೂಡ ಸರಿ ಇಲ್ದಿರೋದ್ರಿಂದ ಹಾಗಾಗಿ ಅವ್ರು ತಪ್ಪು ಮಾಡೇ ಮಾಡ್ತಾರೆ. ಅವರ ತಪ್ಪನ್ನ ಫೈಂಡ್ ಔಟ್ ಮಾಡಿ. ಯಾಕೆಂದ್ರೆ ನಾವು ನೋಡ್ತಾ ಇರೋರಿಗೆ ಏನಿಸುತ್ತೆ, ಇಷ್ಟೆಲ್ಲ ಮಾಡಿದ್ರು ಕೂಡ, ಇಷ್ಟೆಲ್ಲ ಜಾನ್ವಿ ಮತ್ತು ಅಶ್ವಿನಿ ಇವರು ಇಷ್ಟೆಲ್ಲ ಮಾಡಿದ್ರು ಕೂಡ ಯಾಕೆ ಅವ್ರ ಬಗ್ಗೆ ಮಾತಾಡಲ್ಲ ಅಂತ ನೆಗೆಟಿವ್ ಆಗಿ ಯಾಕೆ ಕಾಣ್ತಾ ಇರೋದು?
ಜಾನ್ವಿ ಅವರ ಕಳ್ಳಾಟ,
ಅಶ್ವಿನಿ ಅವ್ರು ಕಾಣ್ತಿಲ್ಲ, ಸುದೀಪ್ ಅವ್ರು ಕಾಣ್ತಾ ಇದ್ದಾರೆ.
ಅದೇ ಸುದೀಪ್ ಅವ್ರು ಕಾಣಿಸ್ತಿದ್ದಾರೆ. ಅಶ್ವಿನಿ ಅವ್ರ ಗ್ಯಾಂಗಿಂದ ಒಂದು ವಿಕೆಟ್ ಹೋಯ್ತು.
ಒಂದು ವಿಕೆಟ್ ಹೋಯ್ತು, ಇನ್ನು ವಿಕೆಟ್ ಹೋಗೋದಲ್ಲ, ಇನ್ನು ಬಾಕಿ ಉಳಿದವ್ರು ಇನ್ನೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಈಗಾಗಲೇ ಗೊತ್ತಾಯ್ತು.
ಇನ್ನು ಇರುವಂತವ್ರು
ಬಕೆಟ್ ಆಗಿ ಜೊತೆ ಜೊತೆಯಲ್ಲಿ ಅಂಟ್ಕೊಂಡಿದ್ದ ಯಾರು ಹೊರಗಡೆ ಹೋಗ್ತಿದ್ದಂಗೆ ಅವ್ರಿಗೆ ಗೊತ್ತಾಯ್ತು, ಇನ್ನು ಅಶ್ವಿನಿ ಜೊತೆ ಸ್ವಲ್ಪ ಸ್ನೇಹನ, ಅವ್ರ ಜೊತೆ ಬಾಂಧವ್ಯನ ಇರೋ ಸ್ವಲ್ಪ ಜನ ಸೂಕ್ಷ್ಮ ಮಾಡ್ತಾರೆ, ಮಾಡಿದ್ರೆ ಅವ್ರು ಉಳ್ಕೋತಾರೆ. ಯಾರು ಅವ್ರ ಜೊತೆ ಅಂಟ್ಕೊಂತಾರೋ ಹಂಡ್ರೆಡ್ ಪರ್ಸೆಂಟ್ ಇವ್ರು ಅವ್ರನ್ನೆಲ್ಲ ಹೊರಗಡೆ ಕಳಿಸಿ ಇವರು ಫೈನಲ್ ತನಕ ಬಂದು ಮುಟ್ತಾರೆ.
ನಾವೀಗ ಒಂಬತ್ತುವರೆಯಿಂದ ಹನ್ನೊಂದು ಗಂಟೆ ತನಕ ನೋಡ್ಬೇಕು ಅಂದ್ರೆ ಆ ಒಂದೂವರೆ ಗಂಟೆ ಸಣ್ಣ ವಿಚಾರ ಅಲ್ಲ.
ನೋಡ್ತೀವಿ ಅಂತ ಹೇಳಿದ್ರೆ ಸಣ್ಣ ವಿಚಾರ ಅಲ್ಲ, ನಮ್ಮ
ಈಗ ಪ್ರತಿ ಐದು ನಿಮಿಷ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿದೆ.
ನಮ್ಮ ಇಂಪಾರ್ಟೆಂಟ್ ಟೈಮ್ನ ನಾವು ಕೊಟ್ಟು ನೋಡ್ತಾ ಇದ್ವಿ ಅಂತ ಹೇಳಿದ್ರೆ ಅದಕ್ಕೆ ನೀವು ನ್ಯಾಯ ಒದಗಿಸಿ ಅಂತ ಈ ಒಂದು ರಿಕ್ವೆಸ್ಟ್ ನಿಮ್ಮ ಹತ್ರ ಅಷ್ಟೇ.
ಹಾ, ಖಂಡಿತ. ಈ ಸೀಸನ್ ಅಲ್ಲಿ ರಕ್ಷಿತ್ ಅವ್ರು ವಿನ್ ಆಗ್ತಾರೆ ಅನ್ನೋಂಥ ಒಂದು ಭಾವನೆ ನನ್ನಲ್ಲಿದೆ.
ಖಂಡಿತ ರಕ್ಷಿತಾ ಮತ್ತು ಗಿಲ್ಲಿ ಅವರು ಬರ್ಬೋದು.
ನಿಮ್ಗೆ
ಗಿಲ್ಲಿ, ರಕ್ಷಿತಾ, ಕಾವ್ಯ, ರಘು, ಅಶ್ವಿನಿ ಅವರು ಈ ಫೈನಲ್ ಏನು ಫೈನಲಿಸ್ಟ್ ಏನು ಫೈ ಟಾಪ್ ಫೈವ್ ಇದೆಯಲ್ಲ, ಹಂಡ್ರೆಡ್ ಪರ್ಸೆಂಟ್ ಅವ್ರು ಬರ್ತಾರೆ.
ರಘು,
ಯಾಕಂದ್ರೆ ಅಶ್ವಿನಿ ಅಷ್ಟು ಇಲ್ಲೆಲ್ಲ ಅಶ್ವಿನಿ ಅಷ್ಟು ಅವ್ರು ಇಷ್ಟೆಲ್ಲ ಮಾಡ್ಕೊಂಡು ಬರ್ತಾ ಇರೋದೇ ಉದ್ದೇಶ ಒಬ್ಬೊಬ್ಬರನ್ನ ಹೊಡ್ಕೊಂಡು.
ಅಶ್ವಿನಿ ಅಶ್ವಿನಿ ನನಗೆ ತಲೆಯಲ್ಲಿಲ್ಲ.
ಮತ್ತೆ ನೋಡಿ, ಬಿಗ್ ಬಾಸ್ ಅಂತ ಹೇಳಿದಾಗ ಇವತ್ತು ಬೋರಿಂಗ್ ಆಗಿ ಜಗಳ ಇಲ್ದಿದ್ರೆ ನಾಳೆ ಎಪಿಸೋಡ್ ಯಾರು ನೋಡಲ್ಲ. ಇವತ್ತು ಜಗಳ ಇದ್ರೆ ನಾಳೆ ಏನಾಗುತ್ತೆ ಕೂತೋದು.
ಹೌದು, ಹಾ, ಜಗಳ ಬೇಕು ಅಷ್ಟೇ.
ಯಾಕೆ ಜನಕ್ಕೆ ಇವತ್ತು ಶಾಂತಿ ಏನ್ ಬೇಡ, ಅವ್ರಿಗೆ ಜಗಳ ಹೊಡೆದಾಟನೇ ಬೇಕು ಅವರಿಗೆ. ಹಾ, ಹಾಗಾಗಿ ಎಂಟರ್ಟೈನ್ ಅವ್ರು ಜಗಳ ಮಾಡ್ಕೊಂಡು ಬರ್ಕೊಳ್ಳಿ ಬರ್ಕೊಳ್ಳಿ, ಜನಕ್ಕೆ ಏನ್ ಬೇಕು ಆ ಒಂದು ಗಂಟೆ ಹಾ ಆ ಪ್ರೋಮೋದಲ್ಲೇ ಏನ್ ಮಾಡ್ತಾರೆ ಅಂತ ತೋರಿಸ್ಬಿಡ್ತಾರೆ ಅದು.
ಒಟ್ನಲ್ಲಿ ಎಂಟರ್ಟೈನ್ಮೆಂಟ್. ಪ್ರೋಮೋ ತೋರ್ಸೊತ್ತಿಗೆ ಓ ಇದ್ರಲ್ಲಿ ಏನೋ ಇದೆ ಅಂತ ರಾತ್ರಿ ಕೂತು ನೋಡೊತ್ತಿಗೆ ಇದಿಷ್ಟೇನಾ?
ಹಾ ಅದೇ ಅದೇ ಹಾಗಾಗಿ ಆ ಹೊಡೆದಾಟ ಇರೋದ್ರಿಂದ ಅಶ್ವಿನಿಂದ ಸ್ವಲ್ಪ ದಿನ ಬಾಯ್ ಬಾಯ್ ಬಡಿಕೆ, ಹಾಗಾಗಿ ಒಂದಿಷ್ಟು ದಿನ ಅವ್ರನ್ನ ಮುಂದ್ಕೊಂಡು ಬರ್ತಾರೆ.
ಹಾ,
ಟಾಪ್ ಫೈವ್ ಒಂದು ಹಂಡ್ರೆಡ್ ಪರ್ಸೆಂಟ್ ಅವ್ರು ಬಂದೇ ಬರ್ತಾರೆ ಅನ್ನೋಂಥದ್ದು ನನ್ನೊಂದು.
ನೋಡೋಣ, ಕಾದ್ ನೋಡೋಣ.
ಕಾದ್ ನೋಡೋಣ, ಇನ್ನೊಂದು ಫಿಫ್ಟಿ ಡೇಸ್ ಇದೆ.
ಆ ನೀವು ನೀವು ಕೂಡ ಅಷ್ಟೇ ಫೈನಲ್ ಅಲ್ಲಿ ಯಾರು ಬರ್ತಾರ ಅನ್ನುವಂತ ಕಮೆಂಟ್ ಮಾಡಿ.
ಇನ್ನು ಮುಂದಿನ ವಾರದಲ್ಲಿ ಒಂದು ವಾರದ ಪೂರ್ಣ ಏನು ಎಪಿಸೋಡ್ನ ನೋಡ್ಕೊಂಡು, ಏನು ಕಿಚನ್ ಪಂಚಾಯತನ್ನು ನಾವು ನೋಡ್ಕೊಂಡು ಮತ್ತೆ ಸೋಮವಾರ ಮತ್ತೆ ಬರ್ತೀವಿ. ಮತ್ತೆ ಬಂದು ಮತ್ತೆ ಒಂದು ವಾರದ ಫುಲ್ ವಿಶ್ಲೇಷಣೆ ಮಾಡಿಬಿಟ್ಟು ಏನು ಸರಿ ಆಯ್ತು ಏನು ತಪ್ಪಾಯ್ತು ಅಂತ. ಈ ಸುದೀಪ್ ಅವರು ಎಷ್ಟು ವಿಶ್ಲೇಷಣೆ ಮಾಡ್ತಾರೋ ಗೊತ್ತಿಲ್ಲ, ಅದನ್ನ ನೋಡ್ಕೊಂಡು ನಾವು ಅದನ್ನ ವಿಶ್ಲೇಷಣೆ ಮಾಡಿ ಆ ಜನರ ಮುಂದೆ ಏನು ತಪ್ಪು ಒಪ್ಪು ಸರಿ ಅದನ್ನೆಲ್ಲ ನಾವು ಮುಂದೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಕೊಂಡು ಇವತ್ತಿನ ಈ ಒಂದು ನಮ್ಮ ಏನು ಬಿಗ್ ಬಾಸ್ ನ ಈ ಒಂದು ಚರ್ಚೆಯನ್ನ ಮುಗಿಸ್ತಾ ಇದ್ವಿ.
ಹಾ, ಖಂಡಿತ.
ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದ ಖಂಡಿತವಾಗ್ಲೂ ನೀವು ಶೇರ್ ಮಾಡಿ, ಲೈಕ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಈ ಒಂದು ಸಣ್ಣ ಚಾನಲ್ನ ನೀವು ಬೆಂಬಲಿಸಿ ಅಂತ ವಿನಂತಿಸಿಕೊಂಡು, ಅಟ್ ನ್ಯೂಸ್ ಕನ್ನಡ ಇದು ಗಟ್ಟಿತನದ ದಿಟ್ಟ ಸುದ್ದಿ. ಧನ್ಯವಾದಗಳು.